ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಾರ್ವಜನಿಕರು ತಪ್ಪು ಮಾಡದ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಬೇಕು. ಆಗಿದ್ದರಷ್ಟೇ ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣ ಸಾಧ್ಯ ಎಂದು ಅಂತಾರಾಷ್ಟ್ರೀಯ ವ್ಯಕ್ತಿತ್ವ ವಿಕಸನ ತರಬೇತುದಾರ ಆರ್.ಎ.ಚೇತನ್ ರಾಮ್ ಅವರು ಹೇಳಿದರು. ನ್ಯಾಯದ ದಿಕ್ಕು, ಮಾಹಿತಿ ಹಕ್ಕು ವಿಷಯ ಕುರಿತು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ರಾಜ್ಯ ಘಟಕದ ವತಿಯಿಂದ ಶನಿವಾರ ನಗರದ the institute of engineering ಸಭಾಂಗಣದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮ ವ್ಯಕ್ತಿತ್ವ ಬೆಳೆಸಿಕೊಳ್ಳದೆ ಸಮಾಜ ಬದಲಾವಣೆ ಆಗದು. ಮಾಹಿತಿ ಹಕ್ಕು ಸದಸ್ಯರು ದೊಡ್ಡ ದೊಡ್ಡ ಗುರಿ, ದೊಡ್ಡ ದೊಡ್ಡ ಕನಸುಗಳನ್ನು ಇಟ್ಟುಕೊಳ್ಳಬೇಕು. ಸಮಾಜ ಸುಧಾರಣೆಗೆ ಹೋರಾಟ ಬಹಳ ಮುಖ್ಯ. ಹೋರಾಟದಿಂದಲೇ ಸಮಾಜದಲ್ಲಿ ಬದಲಾವಣೆ ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಸವಮಾರ್ಗ ವ್ಯಸನ ಮುಕ್ತ ಮತ್ತು ಪುನರ್ವಸತಿ ಕೇಂದ್ರದ ಸಂಸ್ಥಾಪಕರಾದ ಎಸ್. ಬಸವರಾಜು ಅವರು ಮಾತನಾಡಿ, ಪ್ರತಿಯೊಬ್ಬರು ಹೋರಾಟ ಮನೋಭಾವ ಬೆಳೆಸಿಕೊಳ್ಳಬೇಕು. ಸರ್ಕಾರ ಮಟ್ಟದಲ್ಲಿ ಕೆಲಸ ಆಗಬೇಕಾದರೆ ಕೇಳಲು ನಮಗೆ ಕೀಳರಿಮೆ ಇದೆ, ಇದನ್ನು ತ್ಯಜಿಸಬೇಕು. ಆರ್ಟಿಐ ಕಾಯ್ದೆಗೆ ದೊಡ್ಡ ಶಕ್ತಿ ಇದೆ, ಇದರ ಸದ್ಬಳಕೆ ಆಗಬೇಕು. ಆರ್ಟಿಐ ಬಂದ ಮೇಲೆ ಹೋರಾಟಕ್ಕೆ ಶಕ್ತಿ ಬರುತ್ತಿದೆ. ಜನರಿಗೆ ಇದರಿಂದ ಧ್ವನಿ ಸಿಕ್ಕಿದೆ. ಹೋರಾಟಗಾರರು ಸಮಸ್ಯೆಗಳಿಗೆ ಹಿಂದೆ ಸರಿಯಬೇಡಿ. ಸರಿಯಾದ ಹೋರಾಟ ಮಾಡಿದರೆ ಇಡೀ ಸಮಾಜವೇ ನಿಮ್ಮ ಹಿಂದೆ ಇರುತ್ತದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಹಿತಿ ಹಕ್ಕು ಅಧ್ಯಯನ ಕೇಂದ್ರದ ವೀರೇಶ್ ಬೆಳ್ಳೂರು, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ರಾಜ್ಯ ವೇದಿಕೆಯ ಘಟಕದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಹೇಮಂತ್ ನಾಗರಾಜು ಇನ್ನಿತರರು ಇದ್ದರು.
ಇವೆಲ್ಲ ಇರೋದ್ರಿಂದ ಇದನ್ನು ಮಾತಾಡೋಕ್ಕೆ ಸಾಧ್ಯ. ಓದ್ಕೊಂಡು ಭಾಷಣ ಮಾಡೋದೇ ಬೇರೆ, ಪುಸ್ತಕದಲ್ಲಿರೋ ಮಾಹಿತಿಗಳ ಸಂಗ್ರಹ ಮಾಡಿ ಉಪನ್ಯಾಸ ಕೊಡೋದೇ ಬೇರೆ, ನಿಜವಾಗಿ ಇದರ ಬಗ್ಗೆ ಧ್ವನಿ ಎತ್ತದೇ ಬೇರೆ. ನೀವು ನಿಜವಾಗ್ಲೂ ಹೋರಾಟ ಮಾಡಿ ವ್ಯಕ್ತಿತ್ವವನ್ನು ಗಳಿಸ್ಕೊಂಡು ನೈತಿಕತೆಯನ್ನು ಪಡೆದಿದ್ದರೆ ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯ. ಸೊ ಆದ್ದರಿಂದ ನನಗೆ ಎಷ್ಟು ನೈತಿಕತೆ ಇದೆ ನಿಮ್ಮ ಮುಂದೆ ಮಾತಾಡೋಕ್ಕೆ ಗೊತ್ತಿಲ್ಲ. ನನ್ನ ಕಾನ್ಸಿಯಸ್ ಕೇಳಿದಾಗ ಇತರರಿಗೆ ಕಂಪೇರ್ ಮಾಡಿದ್ರೆ I am little okay ಅಂತ ಅನಿಸಿದೆ ನನಗೆ. ತೀರಾ ಕೆಟ್ಟೋಗಿಲ್ಲ ನಾನು, little okay because I am in public life ಅಂತ ಅಂತ ನನಗೆ ನನ್ನ ಕಾನ್ಸಿಯಸ್, ಯಾರೇನು ಹೇಳ್ತಾರೋ ಗೊತ್ತಿಲ್ಲ, ನನ್ನ ಕಾನ್ಸಿಯಸ್ ಏನಾದ್ರು ಮಾಡಿದ್ರೆ ನನ್ನ ಕಾನ್ಸಿಯಸ್ಸು ಏನು ತಿಳ್ಕೊತಾರೋ, ತಪ್ಪಾಗುತ್ತೋ, ನನ್ನ ನಿರ್ಧಾರ ಬೇರೆಯವ್ರಿಗೆ ಅನ್ಯಾಯ ಆಗುತ್ತೋ, ಅಟ್ಲೀಸ್ಟ್ ಆ ಥರ ಕಾನ್ಸಿಯಸ್ಸು ಒಳಗಡೆ ಒಂದೊಂದ್ಸರಿ ನನಗೆ ಎಚ್ಚರಿಕೆ ಮಾಡ್ತಾ ಇರ್ತದೆ. ಸೊ ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಿಷ್ಕೃತರ ಹಿತಕಾರಿಣಿ ಸಭಾ ಅಂತ ಒಂದು ಸಂಘಟನೆಯನ್ನು ಕಟ್ತಾರೆ.
ಯಾರ್ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ರು, ಯಾರ್ಯಾರು ಅನ್ಯಾಯಕ್ಕೆ ಒಳಗಾಗಿದ್ರು, ಯಾರ್ಯಾರಿಗೆ ಕಾನೂನು ನೆರವಿನಿಂದ ದೂರ ಇದ್ದರು, ಅವರೆಲ್ಲರೂ ಸಂಘಟಿತರಾಗಿ ಶಿಕ್ಷಣ, ಸಂಘಟನೆ, ಹೋರಾಟ ಮಾಡಿ ಅಂತ ಹೇಳ್ಕೊಟ್ರು. ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ನೂರು ವರ್ಷ ಆಯಿತು ಆ ಸಂಘಟನೆ ಕಟ್ಟಿ. ಆ ಒಂದು ಶಿಕ್ಷಣ ಸಂಘಟನೆ ಹೋರಾಟದ ಕೆಳಗಡೆ ಬೇಕಾದಷ್ಟು ಹೋರಾಟಗಳು, ಸೋಷಿಯಲ್ ಮೂವ್ಮೆಂಟ್ಸ್ ಇಡೀ ದೇಶದಲ್ಲಿ ನಡೆದಿದೆ. ಅದನ್ನು ಹತ್ತಿಕ್ಕಬೇಕು ಅಂತ ನೈನ್ಟೀನ್ ಟ್ವೆಂಟಿ ಫೈವ್ಲಿ ಇನ್ನೊಂದು ಸಂಘಟನೆ ಹುಟ್ಟುತ್ತೆ, ಅದು ಆರ್ ಎಸ್ ಎಸ್. ಆ ಡಿಲೇ ಮಾಡಬೇಕಲ್ಲ ಇವರು, ಸಮಾನತೆ, ಸಮಾನ ಅವಕಾಶಗಳು, ಸಮ ಸಮಾಜದ ನಿರ್ಮಾಣ, ಈ ಉದ್ದೇಶಗಳನ್ನು ಹತ್ತಿಕ್ಕಲಿಕ್ಕೆ ಒಂದು ಸಂಘಟನೆ ಹುಟ್ಟುತ್ತೆ. ಇದಕ್ಕೆ ಪೂರ ಅದು ನೂರು ವರ್ಷ ಆಯಿತು. You should study both. ನಾನು ಹೇಳಿದ್ದೆ ಸರಿ ಅಂತಕ್ಕಿಂತ it's merits and demerits. ಯಾರು ವಿರುದ್ಧ ಇದ್ದಾರೆ ಅಂತ ತಕ್ಷಣ ನೆಗ್ಲೆಕ್ಟ್ ಮಾಡಿದ್ರೆ you should know, understand and study. So ಆವಾಗ ಮಾತ್ರ ಇದು ಬರೋಕ್ಕಾಗುತ್ತೆ. ಈಗ ಮಾಹಿತಿ ಹಕ್ಕು ಅನ್ನೋದು ಯಾಕೆ ಬಂತು? ಕೆಲವು ವಿಷಯಗಳು ಗೌಪ್ಯತೆಯಿಂದ ಕೂಡಿತ್ತು. ಆರ ನಮ್ಮ ಕಾನ್ಸ್ಟಿಟ್ಯೂಷನು ಎಲ್ಲರಿಗೂ ಓಪನ್ ಆಗಿದೆ. ಭಾರತದ ಪ್ರತಿ ಆಡಳಿತ ನಿರ್ಧಾರಗಳು ಜನಸಾಮಾನ್ಯರಿಗೆ ತಿಳಿಬೇಕು. ಸಂಪತ್ತು ಕೆಲವ್ರ ಕಡೆ ಕ್ರೋಢೀಕರಣ ಆಗಬಾರ್ದು. ಪಾರದರ್ಶಕವಾದಂಥ ಪ್ರಾಮಾಣಿಕವಾದಂಥ ತೀರ್ಮಾನಗಳು, ಚರ್ಚೆಗಳು ಜನರಿಗೆ ತಲುಪಬೇಕು ಅನ್ನೋದು ಸಂವಿಧಾನದ ಆಶಯ ಮತ್ತು ಉದ್ದೇಶ. ಇದನ್ನು ಮನಗಂಡಂಥ ಮನಮೋಹನ್ ಸಿಂಗ್ ಅವರು ಟೂ ತೌಸಂಡ್ ಫೋರ್ಟೀನಲ್ಲಿ ರೈಟ್ ಟು ಇನ್ಫಾರ್ಮೇಷನ್ ಕಾಯ್ದೆಯನ್ನು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಂದು ಅವರು ಕಾಯ್ದೆಯನ್ನು ಮಾಡಿದರು.
ಎರಡ್ ಸಾವಿರದ ಐದು sir, ಎರಡ್ ಸಾವಿರದ ಐದು
So two thousand ಫೋರ್ಟೀನಲ್ಲಿ second U P A, Manmohan Singh prime minister ಅಂತ ಹೇಳಿ ಫೈವಲ್ಲಿ ಆ್ಯಕ್ಟ್ ಬಂತು. U P A second act ಅವಾಗ ಬಂತು.
ಎರಡನೇ ಆಡಳಿತ ಸುಧಾರಣೆ.
ಮನಮೋಹನ್ ಸಿಂಗ್ ಅವರು ಹೇಳಕ್ಕೆ ಅದು ಹೇಳಿ. ಸೊ ಅದು ಕಾಯ್ದೆನ ಜಾರಿಗೆ ತಂದರು. ಈ ಕಾಯ್ದೆ ಬರೋಕ್ಕಿಂತ ಹಿಂದೆ ಯಾರು ಏನೇನು ಮಾಡ್ತಾರೆ, ಏನು ತೀರ್ಮಾನ ಏನು ಅಂತ ಒಬ್ರಿಗೂ ಗೊತ್ತಿರಲಿಲ್ಲ, ಏನೂ ಗೊತ್ತಿರಲಿಲ್ಲ. ಈಗ ಯಾರೇ ಒಂದು ಅರ್ಜಿ ಕೊಟ್ಟರೆ ಅವ್ರಿಗೆ ಕಡ್ಡಾಯವಾಗಿ ಅವ್ರಿಗೆ ಮಾಹಿತಿಗಳನ್ನು ಒದಗಿಸಲೇಬೇಕು. ಅದು ನಾನಿರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ಬೋದು, ಯಾರಾದರೂ ಇರ್ಬೋದು. ಎಷ್ಟೊಂದು ಟ್ರಾನ್ಸ್ಪರೆನ್ಸ್ ಆಗಿದೆ ಕಾಯ್ದೆ ಮತ್ತು ಪ್ರಾಮಾಣಿಕದ ನಿರ್ಧಾರ ನಿರ್ಧಾರಕ್ಕೆ ಪ್ರೇರಣೆ ಆಗಿರ್ತಕ್ಕಂಥ ದೊಡ್ಡ ಬದಲಾವಣೆ ಕ್ರಾಂತಿಕಾರಕ ಕಾಯ್ದೆ ಇದು. A revolutionary act that was brought in during U P A government first in the year two thousand five by Manmohan Singh as Prime Minister of India. ಅದು ಬಂದ ಮೇಲೆ ಅನೇಕ ತೀರ್ಮಾನಗಳು, ತಪ್ಪು ನಿರ್ಧಾರಗಳು, ಅದನ್ನು ನೀವು ಹಗರಣ ಅಂತಿರೋ, ಭ್ರಷ್ಟಾಚಾರ ಅಂತಿರೋ, ಸ್ವಜನ ಪಕ್ಷಪಾತ ಅಂತಿರೋ, ಹೇಗೆ ಹೇಳ್ತಿರೋ, ಸರ್ಕಾರದ ನಿರ್ಧಾರಗಳು ಕಾನೂನಿಗೆ, ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾಗ ಜನ ಹೇಗೆ ಸಂಘಟಿತರಾಗಿ ಅದರ ವಿರುದ್ಧ ಧ್ವನಿ ಮಾಡ್ತಾರೆ ಅಂತದ್ದು ಘಟನಾವಳಿಗಳ ಮೂಲಕ ಗೊತ್ತಾಗಿದೆ. ಈ ಕಾಯ್ದೆ ಬಂದ ಮೇಲೆ ಬಹಳಷ್ಟು ಜನ ಯುವಕರು, ಚಿಂತಕರು, ಕಾನೂನು ಮತ್ತು ಜನಪರವಾಗಿರ್ತಕ್ಕಂಥವ್ರು, ಸಂವಿಧಾನದ ಆಶಯಗಳನ್ನು ಪರಿಪಾಲನೆ ಮಾಡಬೇಕು ಅಂತವರು ಸಂಖ್ಯೆ ಹೆಚ್ಚಾಗಿ ಆಡಳಿತದಲ್ಲಿ ಸೂಕ್ಷ್ಮತೆಯನ್ನ, ಪಾರದರ್ಶಕತೆಯನ್ನ, ಪ್ರಾಮಾಣಿಕತೆಯನ್ನು ಬರಲಿಕ್ಕೆ ಎಚ್ಚರಿಕೆ ಗಂಟೆಯಾಗಿ ಕೆಲಸ ಮಾಡುವಂಥ ದೊಡ್ಡ ಸಮುದಾಯವೇ ಇದೆ. ಎಚ್ಚರಿಕೆ ಗಂಟೆಯಾಗಿ ಆಸ್ ಅ ವಾಚ್ ಡಾಗ್ ಇದ್ದಾರೆ. ಈಗ ಈ ಕಾಯ್ದೆಯ ಮಹತ್ವವನ್ನು ಅರಿತು ಕೆಲವು ನಾಯಿ ಕೊಡೆಗಳು ಉಟ್ಕೊಂಡಿದ್ದಾರೆ, ನಾಯಿ ಕೊಡೆಗಳು ಉಟ್ಕೊಂಡಿದ್ದಾರೆ. ಈ ಕಾಯ್ದೆಯನ್ನು ಹಿಡ್ಕೊಂಡ್ರೆ ಎಷ್ಟು ನಮಗೆ ವ್ಯಕ್ತಿಗತವಾಗಿ ಲಾಭ ಆಗುತ್ತೆ, ಯಾರನ್ನ ಮಟ್ಟ ಹಾಕ್ಬೋದು, ಹೇಗೆ ಮುಗಿಸ್ಬೋದು ಅನ್ನುವಂಥ ಕಾಯ್ದೆಯ ಮೂಲ ಉದ್ದೇಶಕ್ಕೆ ಮತ್ತು ಅದರ ಚಾರಿತ್ರಿಕ ಹಿನ್ನೆಲೆಗೆ, ಸಂವಿಧಾನದ ಆಶಯಕ್ಕೆ ವ್ಯತಿರಿಕ್ತವಾಗಿ ಈ ಕಾಯ್ದೆಯನ್ನು ದುರ್ಬಳಕೆ ಮಾಡತಕ್ಕಂಥ ಜನರ ಗುಂಪು ಸೃಷ್ಟಿಯಾಗ್ತಾ ಇದೆ. ಇವರು ಕೆಲವು ಸಮಯ ರಾಜಕೀಯ ಎದುರಾಳಿಗಳಿಗೆ ಇನ್ನೊಂದು ಗುಂಪಿನ ರಾಜಕೀಯ ಅವರನ್ನು ತಮ್ಮ ಕೈಗೊಂಬೆಗಳಾಗಿ ಬಳಸ್ಕೋಬಹುದು, ಆಗದೇ ಇರೋರನ್ನ ಇನ್ನೊಂದು ಕಡೆ ಅಣಿಸ್ಲಿಕ್ಕೆ ಮಣಿಸ್ಲಿಕ್ಕೆ ಮಾಡ್ಬೋದು. ಇವೆಲ್ಲವೂ ಕೂಡ ಈ ಕಾಯ್ದೆಯ ಮೂಲ ಉದ್ದೇಶಕ್ಕೆ ಕೊಡಲಿ ಪೆಟ್ಟಾಗ್ತಾ ಇದ್ದಾವೆ. ಇದು ಆಗದೆ ರೀತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸೋದು. ಪಂಚಾಯತಿಗಳು ನೋಡಿ, ಯಾವ ಪಿ ಡಿ ಒ, ಯಾವ ಪಂಚಾಯತಿಯವರು ಯಾರೂ ಕೆಲಸ ಮಾಡಕ್ ಬಿಡಲ್ಲ. ಯಾವ ಇಂಜಿನಿಯರ್ಗಳು ಅಥವಾ ಬೇರೆ ಬೇರೆ ಯಾವ ಯಾರ ಕೈಲಿ ಸಿಕ್ಕಿ ಫೇಕ್ ಇನ್ಫಾರ್ಮೆಂಟ್ಸ್ ಇರ್ತಾರಲ್ಲ, ಆಕ್ಟಿವಿಸ್ಟ್, ಫೇಕ್ ಆಕ್ಟಿವಿಸ್ಟ್, ಅವ್ರ ಕೈಗೆ ಸಿಕ್ಕಿದ್ರೆ ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಬ್ಲ್ಯಾಕ್ ಮೇಲ್ ಮಾಡೋದು, ಎಕ್ಸ್ಟ್ರಾಕ್ಷನ್ ಮಾಡೋದು, ಈ ಥರ.
ಇವತ್ತಿನ ಇದ್ರ ಬಗ್ಗೆ, ಸಮಾರಂಭದ ಬಗ್ಗೆ.
ಸರ್, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಅಸ್ತಿತ್ವಕ್ಕೆ ಬಂದು ಈಗ ಒಂದೂವರೆ ವರ್ಷಗಳಷ್ಟೇ ಕಳೆದಿದೆ ಸರ್. ಈ ಒಂದೂವರೆ ವರ್ಷದಲ್ಲಿ ನಾವು ಹದಿನಾಲ್ಕು ಜಿಲ್ಲೆ ಮತ್ತು ಇವತ್ತು ಒಂದು ಜಿಲ್ಲೆ ನೂತನವಾಗಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ awareness ನ ಕ್ರಿಯೇಟ್ ಮಾಡುವಂಥ ಕೆಲಸಗಳು ಆಗಬೇಕು ಅಂತೇಳಿ ನಾವು ಅದನ್ನ ಪ್ರಮುಖ ಪ್ರಮುಖವಾದ ಅಜೆಂಡವಾಗಿ ಇಟ್ಕೊಂಡು ಇಲ್ಲಿವರೆಗೂ ನಾವು ಸಂಘಟನೆಯನ್ನ ಬಲಗೊಳಿಸುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇದು ಮೊದಲನೇ ಪ್ರಯತ್ನ. ಅದರಲ್ಲೂ ಮೊದಲನೇ ಪ್ರಯತ್ನದಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳನ್ನ ಕಚೇರಿವಾರು ಕರ್ಕೊಬಂದು ಮತ್ತೆ ನಮ್ಮ ಮಾಹಿತಿ ಹಕ್ಕು ಬಳಕೆದಾರರು, ನಮ್ಮ ಸಂಘಟನೆ ಮಾಹಿತಿ ಹಕ್ಕು ಬಳಕೆದಾರರನ್ನ ಒಟ್ಟಿಗೆ ಸೇರಿಸಿ ಮಾಹಿತಿ ಹಕ್ಕು ಕಾಯ್ದೆಯ ಬಗ್ಗೆ ಹೆಚ್ಚಿನ ಅರಿವನ್ನ ಮೂಡಿಸಬೇಕು ಸಮಾಜದೊಳಗಡೆ ಅಂತ ಹೇಳಿ ನಮ್ಮ ಮಾರ್ಗದರ್ಶಕರಾದಂತಹ, ನಮ್ಮ ಗುರುಗಳಾದಂತಹ ವೀರೇಶ್ ಬೆಳ್ಳೂರ್ ಸರ್ ಇವತ್ತು ಬೆಂಗಳೂರಿಂದ ಬಂದು ಈ ವಿಷಯ ಎರಡು ವಿಷಯ ಎರಡು ಸೆಷನ್ ಆಗಿ ನಾವು ಮಾಡ್ಕೊಂಡಿದ್ವಿ ಸರ್. ಬೆಳಗಿಂದ ಬಂದು what is R T I ಪಕ್ಷಿ ನೋಟ ಆದ್ರೆ, ಮಧ್ಯಾಹ್ನದ ಬಂದು how to use R T I in right way, ಅದು ಸೂಕ್ಷ್ಮ ನೋಟ. ಅದು ಪಕ್ಷಿ ನೋಟನ ವೈಜೆ ಮುರಳೀಧರನ್ ಸರ್ ಇಲ್ಲಿವರೆಗೂ ಮಾತಾಡಿದ್ರು. ಈಗ ಇನ್ನು ಮುಂದುವರೆದ ಭಾಗನ ವೀರೇಶ್ ಬೆಳ್ಳೂರ್ ಅವರು ವೀರೇಶ್ ಬೆಳ್ಳೂರ್ ಸರ್ ಮಾಡ ಮಾತನಾಡ್ತಾರೆ. ಬಹಳಷ್ಟು ವಿಷಯ ಇದೆ ಸರ್ ಇವತ್ತಿನ ಕಾರ್ಯಾಗಾರದಲ್ಲಿ. ಆಮೇಲೆ ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ, ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಅರಿವನ್ನ ಹೆಚ್ಚು ಮೂಡಿಸುವಂತಹ ಅದರಲ್ಲೇ ನಾವು ಕೆಲಸ ಮೂಡಿಸುವಂತಹ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಇದು ಮೊದಲನೇ ಪ್ರಯತ್ನ ಶುರು. ಇನ್ನು ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಕರ್ನಾಟಕದ ರಾಜ್ಯವ್ಯಾಪಿ ಸರ್ಗಳ ಮಾರ್ಗದರ್ಶನದಲ್ಲಿ ಈ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ ಸರ್. ಸರ್, ಈಗ ನಾವು ಹೋರಾಟ ಮಾಡೋದಕ್ಕೆ ನಮ್ಗೆ ಯಾವ್ದಾದ್ರು ಒಂದು ಅಸ್ತ್ರ ಬೇಕಿತ್ತು ಸರ್. ಕಾನೂನಾತ್ಮಕವಾಗಿ ಹೋರಾಟ ಮಾಡೋದಕ್ಕೆ ಒಳ್ಳೆ ಅಸ್ತ್ರ ಅಂತ ನನ್ನ ನನ್ನ ನನಗೆ ತಿಳಿದು ಬಂದಿದ್ದು ಆರ್ ಟಿ ಒಂದು ಬಲಿಷ್ಠವಾದ ಆಕ್ಟ್. ಅದು ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ ಅನ್ನೋದು ಬಹಳ ಕಡೆ ಕೇಳಿ ಬರ್ತಾ ಇತ್ತು. ಆ ಕಾಯ್ದೆಯನ್ನು ಸಮರ್ಪಕವಾಗಿ ಬಳಕೆ ಮಾಡೋದ್ರ ಕಡೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಕಟ್ಟದಂತ ವೇದಿಕೆ ಸರ್. ನಾನು ನನಗೆ ಬಂದಿದ್ದು ನಾವು ಕಟ್ತಿರುವಂತ ತೆರಿಗೆ ಹಣದಲ್ಲಿ ಇವತ್ತು ವ್ಯವಸ್ಥೆ ನಡೀತಾ ಇರುವಂತದ್ದು ಅದೆಷ್ಟು ಪರಿಣಾಮಕಾರಿಯಾಗಿ ನಮ್ಗೆ ಸಿಗ್ತಾ ಇದೆ ರಿಟರ್ನ್ ಅನ್ನೋದು ನನಗೆ ಬೇಕಿತ್ತು ಮಾಹಿತಿ. ಅದು ಎಲ್ಲಿ ಸಿಗುತ್ತೆ ನಮಗೆ? ಇವಾಗ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾತ್ರ ನಾವು ಸಾರ್ವಜನಿಕ ಕಚೇರಿಗಳಲ್ಲಿ ನಾವು ಮಾಹಿತಿ ಕೋರಿ ನಾವು ಮಾಹಿತಿ ತಗೊಂಡು ಅಲ್ಲಿ ಏನ್ ತಪ್ಪುಗಳಾಗ್ತಿದೆ ನಾವು ಎತ್ತಿ ಹಿಡಿ ಹಿಡಿಯುವಂತ ಅವ್ರಿಗೆ ಶಿಕ್ಷೆ ಕೊಡಿಸುವಂತ ಒಂದು ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಕಾಯ್ದೆ ಒಳಗಡೆ ಈ ಕಾಯ್ದೆಯಲ್ಲಿ ಮಾತ್ರ ಸರ್. ಅದಕ್ಕೋಸ್ಕರ ಈ ಕಾಯ್ದೆನೇ ಇಟ್ಕೊಂಡ್ವಿ ಸರ್. ಈಗ ನಾನು ಹೆಚ್ಚಿನದಾಗಿ ಅದ್ರ ಬಗ್ಗೆ ನಾನು ಮಾತಾಡೋದಕ್ಕಾಗಲ್ಲ ಅಲ್ಲ ಸರ್. ಈ ಸಂದರ್ಭದಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಪರಿಣಾಮಕಾರಿಯಾಗಿ ಸಮರ್ಪಕವಾಗಿ ಒಳ್ಳೆ ರೀತಿಯಲ್ಲಿ ಬಳಕೆ ಆಗಬೇಕು ಅಂತೇಳಿ ನಮ್ಮದೇ ಆದಂಥ ಒಂದು ಸಮೂಹ ನಾವು ಇವತ್ತು ಕಟ್ಕೊಂಡಿದೀವಿ ಸರ್. ಇವತ್ತು ಮೈಸೂರಿಂದ ಶುರುವಾದರೆ ಇವತ್ತು ರಾಯಚೂರು, ಬೆಳಗಾವಿವರೆಗೂ, ಇವತ್ತೊಂದು ಯಾದಗಿರಿ ಜಿಲ್ಲೆಯ ಒಂದು ಉದ್ಘಾಟನೆ ಆಗ್ತದೆ. ಒಟ್ಟು ಹದಿನೈದು ಜಿಲ್ಲೆ, ನಾಲ್ಕು ತಾಲೂಕಿನಲ್ಲಿ ನನ್ನ ಸಂಘಟನೆ ನಮ್ಮ ಸಂಘಟನೆ ಸದಸ್ಯರುಗಳಿಗೆ ನಾವು ಹೇಳೋದು ಮಾಹಿತಿ ಹಕ್ಕು ಕಾಯ್ದೆನ ಎಲ್ಲೂ ದುರ್ಬಳಕೆ ಮಾಡ್ಕೋಬೇಡ್ರಿ. ಅವರೇನೋ ಆ ರೀತಿ ದುರ್ಬಳಕೆ ಮಾಡ್ಕೋತಿದ್ದಾರೆ ಅಂತ ಏನಾದ್ರು ಕಂಡು ಬಂತು ಅಂತ ಹೇಳಿದ್ರೆ ಈಗಾಗಲೇ ಒಂದು ನಾಲ್ಕೈದು ಜನನ ನಾವು ಉಚ್ಚಾಟನೆಯನ್ನು ಕೂಡ ಮಾಡಿದ್ವಿ ಸರ್. ನಮ್ಮಲ್ಲಿ ಯಾರು ಕಾಯ್ದೆನ ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಅದರ ಅರಿವನ್ನು ಹೆಚ್ಚು ಮೂಡಿಸ್ತಾರೋ ಅಂತವ್ರು ಮಾತ್ರ ನಮ್ಮ ಸಂಘಟನೆ ಒಳಗಡೆ ಎಸ್ಪೆಷಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಇದೆ ಸರ್, ಡಿಸ್ಕ್ಲೈಮರ್ ಇದೆ. ನಮ್ಮ ನಿಯಮಾವಳಿಗಳನ್ನೆಲ್ಲ ಒಪ್ಪಿ ನಾವು ಒಂದು ವರ್ಷ ಸದಸ್ಯತ್ವ ಕೊಡ್ತೀವಿ ಸರ್. ಆ ಆ ಒಂದು ವರ್ಷ ಸದಸ್ಯತ್ವ ಕೊಡ್ತೀವಿ. ನಮ್ಮ ನಿಯಮಾವಳಿಗಳನ್ನೆಲ್ಲ ಒಪ್ಪಿ ಅವ್ರು ಸಹಿ ಹಾಕಿ ನಮ್ಮ ಸಂಘಟನೆ ಒಳಗಡೆ ಬರಬೇಕು.
ತಮ್ಮ
ಹೇಮಂತ್ ನಾಗರಾಜು ಅಂತ ಹೇಳಿ ಸರ್, ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಒಂದು ಬಹಳ ಬ ಬಲಿಷ್ಠವಾದಂತಹ ಒಂದು ಕಾನೂನು. ಅಂದರೆ ಈ ದೇಶದ ನಾಗರಿಕನನ್ನು ಸಬಲಗೊಳಿಸುವತ್ತ ಮಾಡಿರ್ತಕ್ಕಂಥ ಒಂದು ಕಾನೂನು ಮತ್ತು ಜನಗಳ ಬೇಡಿಕೆಯಿಂದ, ಜನಗಳ ಆಗ್ರಹದ ಮೇರೆಗೆ ಬಂದಂತಹ ಮೊದಲನೆಯ ಕಾನೂನು ಮಾಹಿತಿ ಹಕ್ಕು ಕಾನೂನು. ಇಲ್ಲಿ ಕೆಲವರು ಮ ಆಪಾದನೆ ಮಾಡ್ತಾ ಇರ್ತಕ್ಕಂಥದ್ದು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಇದರಲ್ಲಿ ಯಾವುದೇ ಒಬ್ಬ ನಾಗರಿಕ ಯಾವುದೇ ಒಂದು ಕಚೇರಿಗೆ ಅರ್ಜಿಯನ್ನು ಹಾಕಿ ಮಾಹಿತಿ ಕೇಳುವುದು ಖಂಡಿತ ದುರ್ಬಳಕೆ ಅಲ್ಲ. ಆದರೆ ಆ ಅದರ ಹೆಸರಿನಲ್ಲಿ ಇವರು ಹೇಳ್ತಾ ಇರ್ತಕ್ಕಂಥದ್ದು, ಅಧಿಕಾರಿಗಳು ಆಪಾದನೆ ಮಾಡ್ತಾ ಇರ್ತಕ್ಕಂಥದ್ದು ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅಂತ. ಆದರೆ ಇದುವರೆಗೂ ಕೂಡ ರಾಜ್ಯದಲ್ಲಿ ಹಣವನ್ನು ವಸೂಲಿ ಮಾಡಿದವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಿದಂತಹ ಒಂದೇ ಒಂದು ನಿದರ್ಶನವೂ ಇಲ್ಲ ಇವತ್ತು ಇವತ್ತಿಗೂ ಕೂಡ ಇಲ್ಲ. ಸುಮ್ಮನೆ ಬಾಯಿ ಮಾತಿನಲ್ಲಿ ಹೇಳ್ತಾ ಇದ್ದಾರೆ ಹೊರತು ಇಲ್ಲಾದರೆ ತಾವು ನೋಡ್ತಾ ಇದ್ದೀರಾ, ಪ್ರತಿ ತಿಂಗಳು ಲೋಕಾಯುಕ್ತರು ಸಾಧಾರಣ ಹದಿನೈದರಿಂದ ಇಪ್ಪತ್ತು ಅಧಿಕಾರಿಗಳ ವಿರುದ್ಧ ರೈಡ್ ಆಗ್ತಾ ಇರ್ತಕ್ಕಂಥದ್ದು, ಟ್ರ್ಯಾಪ್ ಆಗ್ತಾ ಇರ್ತಕ್ಕಂಥದ್ದು, ಸಾವಿರಾರು ಅಧಿಕಾರಿಗಳ ವಿರುದ್ಧ ಇವತ್ತು ಕೂಡ ಭ್ರಷ್ಟಾಚಾರದ ಆರೋಪ ಇರ್ತಕ್ಕಂಥದ್ದು ಇದೆ. ಆದರೆ ಯಾವುದೇ ಒಬ್ಬ ನಾಗರಿಕನ ಮೇಲೆ ಈ ರೀತಿ ಆಪಾದನೆ ಮಾಡಿ ಅವನ ಮೇಲೆ ಕೇಸ್ ಹಾಕಿ ಇದುವರೆಗೂ ಕೂಡ ಜೈಲಿಗೆ ಕಳಿಸಿದಂಥ ಒಂದೇ ಒಂದು ಉದಾಹರಣೆ ಇಲ್ಲ. ಇದು ಕೇವಲ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾರೆ ಹೊರತು ನಾಗರಿಕರಿಂದ ಈ ಕಾನೂನನ್ನು ದುರ್ಬಳಕೆ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾರು ಇವತ್ತು ಏನಾಗಿದೆ, ಖಿನ್ನತೆ ಅರ್ಜಿಯಿಂದ ಅಲ್ಲ, ಇವತ್ತು ಸರ್ಕಾರಿ ನೌಕರರ ಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ ವರ್ಗಾವಣೆಗೆ ಲಕ್ಷಾಂತರ ರೂಪಾಯಿ ಸಂಬಳ, ಇದನ್ನು ಲಂಚವನ್ನು ಕೊಡಬೇಕಾಗಿರ್ತಕ್ಕಂಥದ್ದು, ಅಪಾಯಿಂಟ್ಮೆಂಟಿಗೆ ಕೊಡಬೇಕಾಗಿರ್ತಕ್ಕಂಥದ್ದು, ಪ್ಲೇಸ್ಮೆಂಟಿಗೆ ಕೊಡಬೇಕಾಗಿರ್ತಕ್ಕಂಥದ್ದು, ವರ್ಗಾವಣೆಗೆ ಕೊಡಬೇಕಾಗಿರ್ತಕ್ಕಂಥದ್ದು. ಇದಲ್ಲದೆ ಪ್ರತಿ ತಿಂಗಳು ಅವನು ತನ್ನ ಮೇಲಧಿಕಾರಿಗೆ ಇಂತಿಷ್ಟೇ ಹಣ ಕೊಡಬೇಕು ಅಂತಕ್ಕಂತಹ ಒಂದು ಇವತ್ತು ಏನಾಗಿದೆ, ಬಹಳ ಒಂದು ಕೆಟ್ಟ ಸಂಪ್ರದಾಯ ಇವತ್ತು ರಾಜ್ಯದಲ್ಲಿದೆ. ಹೀಗಾಗಿ ಅವರ ಖಿನ್ನತೆಗೆ ಒಳಗಾಗಿರ್ತಕ್ಕಂಥದ್ದು ಅರ್ಜಿಯಿಂದಲ್ಲ, ಅವರಿಗೆ ಆಗ್ತಾ ಇರ್ತಕ್ಕಂಥ ಹಿರಿಯ ಅಧಿಕಾರಿಗಳಿಂದ, ರಾಜಕಾರಣಿಗಳಿಂದ ಆಗ್ತಾ ಇರ್ತಕ್ಕಂಥ ಒಂದು ಅವರಿಗೆ ಏನು ಹಿಂಸೆ ಆಗ್ತಾ ಇದೆ ಅದರ ವಿರುದ್ಧ ಹೊರತು ಖಂಡಿತ ಅರ್ಜಿ ಜಾಸ್ತಿ ಹಾಕಿದ್ದಾರೆ ಅಂತ ಹೇಳಿ ಯಾವುದೇ ಅಧಿಕಾರಿ ಇವತ್ತು ಖಿನ್ನತೆಗೆ ಒಳಗಾಗಿದ್ದು ಇದನ್ನು ನಾವು ನೋಡಲಿಲ್ಲ. ನಾವು ನೋಡ್ತಾ ಇದ್ದೀರಾ, ಇವತ್ತು ಒಂದು ಟ್ರಾನ್ಸ್ಫರ್, ಇವತ್ತು ಒಬ್ಬ ಅಧಿಕಾರಿ ಒಂದು ಅವನ ಕಚೇರಿಯಲ್ಲಿ ಅವನಿಗೆ ವರ್ಗಾವಣೆಯಾಗಿ ಅವನು ಹುದ್ದೆ ವಹಿಸ್ಕೋಬೇಕು ಅಂದರೆ ಅಲ್ಲಿಯ ಎಮ್ ಎಲ್ ಎಗಳಿಗೆ ಹೋಗಿ ಅವರ ಪರ್ಮಿಷನ್ ತಗೋಬೇಕಾಗಿರ್ತಕ್ಕಂಥದ್ದು, ಅವರಿಗೆ ಹಣವನ್ನು ಕೊಡಬೇಕಾದಂಥ ಒಂದು ಪರಿಸ್ಥಿತಿಗೆ ಇವತ್ತು ಒಳಗಾಗಿರ್ತಕ್ಕಂಥದ್ದು. ಯಾವುದೇ ಸರ್ಕಾರಿ ನೌಕರರಾಗಲಿ, ಅವರ ಸಂಘ ಸಂಸ್ಥೆಗಳಾಗಲಿ ಇದರ ಬಗ್ಗೆ ಯಾವುದೇ ಒಂದು ಇದನ್ನು ಸ ಇದನ್ನು ಧ್ವನಿಯನ್ನು ಎತ್ತುತ್ತಾ ಇಲ್ಲ. ಖಂಡಿತ ಅದು ಸುಳ್ಳು. ಇದು ಯಾವುದೋ ಆರ್ ಟಿ ಐ ದುರ್ಬಳಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಸಂಪೂರ್ಣ ಸುಳ್ಳು. ಇದು ಅತ್ಯಂತ ಬಲಿಷ್ಠವಾದಂಥ ಕಾನೂನು. ಇಲ್ಲಿರ್ತಕ್ಕಂಥದ್ದು ನಮಗೆ ಹಣವನ್ನು ಕೊಟ್ಟು ಅರ್ಜಿಯನ್ನು ಹಾಕಿ ಮಾಹಿತಿ ಪಡಿತಕ್ಕಂಥದ್ದೇ ಹೊರತು ಬೇರೆ ಇನ್ಯಾವುದಕ್ಕೆ ಸಾಧ್ಯ ಇಲ್ಲ. ಅರ್ಜಿ ಹಾಕುವುದೇ ಇದು ಯಾವುದು ಅಪರಾಧ ಅಂತಂದ್ರೆ ನೀವ್ಯಾಕೆ ಈ ಮಾಹಿತಿಗಳನ್ನು ವೆಬ್ಸೈಟ್ನಲ್ಲಿ ಹಾಕ್ತಾ ಇಲ್ಲ? ನಾವು ಕೇಳ್ತಾ ಇರ್ತಕ್ಕಂಥದ್ದು ಕಾಮಗಾರಿಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ವೆಬ್ಸೈಟ್ನಲ್ಲಿ ಹಾಕಬೇಕು. ಯಾಕೆ ನೀವು ಹಾಕ್ತಾ ಇಲ್ಲ? ಅರ್ಜಿಯನ್ನು ಹಾಕಿ ನಾವು ಯಾಕೆ ಬರಬೇಕು? ಇವತ್ತು ಜನ ಹಾಕ್ತಾ ಇರ್ತಕ್ಕಂಥದ್ದು ಶೇಕಡ ತೊಂಬತ್ತೈದು ಭಾಗ ಮಾಹಿತಿಗಳು ಅಂತರ್ಜಾಲದಲ್ಲಿ ಕಡ್ಡಾಯವಾಗಿ ಸಿಗಬೇಕಾದಂಥ ಮಾಹಿತಿಗಳೇ ಹೊರತು ಅರ್ಜಿಯನ್ನು ಹಾಕಬೇಕಾದಂಥ ಅವಶ್ಯಕತೆ ಇಲ್ಲ. ಆದರೆ ಅವರು ಯಾರು ಈ ಸರ್ಕಾರಿ ಕೆಲವು ಭ್ರಷ್ಟ ಅಧಿಕಾರಿಗಳು ಅಲ್ಲಿ ಆಗಿರ್ತಕ್ಕಂತಹ ಲೋಪದೋಷಗಳನ್ನು, ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕಲಿಕ್ಕೆ ಮಾಹಿತಿ ಹಕ್ಕಿನಲ್ಲಿ ಅವರು ಅರ್ಜಿಗಳಲ್ಲಿ ಸರಿಯಾಗಿ ಮಾಹಿತಿಗಳನ್ನು ಕೊಡ್ತಾ ಇಲ್ಲ. ಹೀಗಾಗಿ ಅದು ಖಂಡಿತ ತಪ್ಪು ಅಂತಕ್ಕಂಥದ್ದು ನಮ್ಮ ನೈತಿಕತೆಯೇ ಇಲ್ಲ. ನಾವು ನಾವು ಅದನ್ನೇ ಕೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ಹತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ಕಾಮಗಾರಿ ಪ್ರತಿ ವರ್ಷ ನಡೀತಾ ಇದೆ. ಕಾಮಗಾರಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ಇದರಲ್ಲಿ ಇರಬೇಕು, ಯಾವುದು ವೆಬ್ಸೈಟ್ನಲ್ಲಿ. ಇವತ್ತು ತೋರಿಸಿ, ಪಿ ಡಬ್ಲ್ಯೂ ಡಿ ಆಗಲಿ, ಆರ್ ಡಿ ಪಿ ಆರ್ ಆಗಲಿ, ಅಥವಾ ಇನ್ಯಾವುದೇ ಸಂಸ್ಥೆ ಆಗಲಿ, ಒಂದು ವೆಬ್ಸೈಟ್, ಯಾವುದಾದ್ರು ಒಂದು ವೆಬ್ಸೈಟ್ನಲ್ಲಿ ಯಾವ್ದಾದ್ರು ಕಾಮಗಾರಿ ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದಿದೆ, ಕಾಮಗಾರಿ ನಡೆಯೋ ಸ್ಥಳದಲ್ಲೇ ಅದನ್ನು ಹಾಕಬೇಕು ಅಂತ, ಬೋರ್ಡಲ್ಲಿ ಹಾಕಬೇಕು ಅಂತ. ಎಲ್ಲಾದರೂ ಒಂದು ತೋರಿಸಿದ್ರೆ ನಾವು ಅರ್ಜಿನೇ ಹಾಕೋದು ಬಿಟ್ಬಿಡ್ತೀವಿ. ಹೀಗಾಗಿ ಅಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ, ಅಲ್ಲಿ ನಡೀತಾ ಇರೋದಕ್ಕೆ ನಾವು ನಾಗರಿಕರ ಕಾರಣರಲ್ಲ. ಅವ್ರಿಗೆ ನಡೀತಾ ಇರ್ತಕ್ಕಂಥದ್ದು ಭ್ರಷ್ಟಾಚಾರದಲ್ಲಿ ಇವರು ದುಡ್ಡನ್ನು ಮಾಡಬೇಕಾಗ್ತದೆ, ಬೇರೆಯವರಿಗೆ ಕೊಡಲೂಬೇಕಾಗ್ತದೆ. ಹೀಗಾಗಿ ಸುಮ್ಮನೆ ಸುಳ್ಳು ಆಪಾದನೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು, ಇದನ್ನು ನಿಲ್ಲಬೇಕು ಅಂತಕ್ಕಂಥದ್ದು ಆಗ್ರಹ. ಮಾಹಿತಿ ಹಕ್ಕು ಕೇಂದ್ರ.